Hi everyone, welcome back to my YouTube channel. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವತ್ತಿನ ವ್ಲಾಗ್ ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಹಿಂದೆ ದಿನವೇ ಪಾಪುಗೆ ಸ್ವಲ್ಪ ಜ್ವರ ಬಂದಿತ್ತು. ಸೊ ಅದಕ್ಕೋಸ್ಕರ ನೈಟೇ ಶಾಪಿಗೆ ಕರ್ಕೊಂಡೋಗಿ ತೋರಿಸ್ಕೊಂಡು ಬಂದೆ. ಸ್ವಲ್ಪ ಪರವಾಗಿಲ್ಲ, ಬೆಟರ್ ಆಗಿದ್ದಾನೆ. ಬಟ್ ಕೆಮ್ಮು ನೆಗಡಿ ತುಂಬ ಜಾಸ್ತಿನೇ ಇದೆ. ರಾತ್ರಿ ಎಲ್ಲ ಸರಿಗೆ ನಿದ್ದೆ ಇಲ್ಲ ಅವನಿಗೆ. ಕೆಮ್ಮಿಂದ ಅವನು ಸರಿಗೆ ಮಲಗಿಲ್ಲ, ನನಗೂ ನಿದ್ದೆ ಆಗಿಲ್ಲ ಸರಿಗೆ. ಅವನಿಗೆ ನೈಟ್ ಅಲಾರಾಮ್ ಇಟ್ಕೊಂಡು ಔಷಧಿ ಹಾಕಬೇಕಾಗಿತ್ತು. ಸೊ ಅದಕ್ಕೋಸ್ಕರ ರಾತ್ರಿ ಎಲ್ಲ ಸ್ವಲ್ಪ ನಿದ್ದೆ ಇಲ್ಲ. ಮಕ್ಕಳು ಕೆಮ್ಮಿದ್ರೆ ರಾತ್ರಿ ಹೊತ್ತು ನಿದ್ದೆ ಮಾಡೋದು ತುಂಬ ಕಷ್ಟ. ಇವತ್ತು ಬೆಳಗ್ಗೆನೇ ಬೇಗ ಎದ್ದಿದ್ದೀನಿ, ಮಕ್ಕಳಿಗೆ ಟಿಫನ್ ಮಾಡಬೇಕಾಗಿತ್ತು ಸ್ಕೂಲ್ಗೆ. ಇವತ್ತು ಆಫ್ ಡೇ ಇದ್ರೂ ಅವ್ರಿಗೆ ಸ್ನ್ಯಾಕ್ಸ್ ಇರುತ್ತೆ, ಲಂಚೆಲ್ಲ ಏನು ತೊಗೊಂಡು ಹೋಗೋಗಿರಲ್ಲ. ಬಟ್ ಟಿಫನ್ ಮಾತ್ರ ಮಾಡಿ ಕಳಿಸ್ಬೇಕು ಅಂದ್ಬಿಟ್ಟು ಬೆಳಗ್ಗೆನೇ ಇಡ್ಲಿ ಮಾಡ್ತಾಯಿದ್ದೀನಿ. ನೆನ್ನೆನೇ ಇಡ್ಲಿಗೆ ರುಬ್ಬಿಟ್ಟಿದ್ದೆ ಮನೇಲಿ ನಾನೇ. ಸೊ ಇವಾಗ ಇಡ್ಲಿಗೆ ಹಾಕ್ತಾಯಿದ್ದೀನಿ. ಮಕ್ಕಳಿನ್ನೂ ಮಲಗಿದ್ರು, ಪಾಪುನೂ ಮಲ್ಕೊಂಡಿದ್ದ. ಅವನಿಗೆ ರಾತ್ರಿ ಸರಿಗೆ ನಿದ್ದೆ ಆಗಿಲ್ಲ. ಸೊ ಇವಾಗ ಸ್ವಲ್ಪ ಮಲ್ಕೊಂಡಿದ್ದಾನೆ. ಕೆಮ್ಮು ಜಾಸ್ತಿ ಇರೋದ್ರಿಂದ ಅವನಿಗೆ ನಿದ್ದೆ ಮಾಡೋಕ್ಕೆ ಆಗಿಲ್ಲ. ಮಕ್ಕಳನ್ನು ಎಬ್ಬರಿಸಿ ಈಗ ಅವರಿಗೆ ರೆಡಿ ಮಾಡಬೇಕು. ಅಷ್ಟರೊಳಗಡೆ ಇಡ್ಲಿಗೆಲ್ಲ ರೆಡಿ ಮಾಡ್ಕೊಂಬೇಡ ಅಂತ ಮಾಡ್ಕೋತಾ ಇದ್ದೀನಿ. ಪಾಪು ಹುಷಾರಿಲ್ದಿರೋ ಟೈಮಲ್ಲಂತೂ ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದು ತುಂಬ ಕಷ್ಟ ಅನಿಸುತ್ತೆ. ಯಾಕಂದರೆ ಅವನಂತೂ ನನ್ನ ಕೈಯೇ ಬಿಡಲ್ಲ. ಸೊ ಮಕ್ಳಿಗೂ ರೆಡಿ ಮಾಡಬೇಕು, ಅವನು ನೋಡ್ಕೊಬೇಕು, ಸ್ವಲ್ಪ ಕಷ್ಟ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಸ್ವಲ್ಪ ದೊಡ್ಡವರಾಗೋ ತನಕ ಎಲ್ಲ ಇದ್ದಿದ್ದೆ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಬಟ್ ನನ್ನ ಮಕ್ಕಳಿಬ್ಬರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತಾರೆ. ಅವ್ರು ಆ ಥರ ಎಲ್ಲ ನೀವೇ ಮಾಡಬೇಕು, ಆ ಥರ ಎಲ್ಲ ಹಠ ಮಾಡಲ್ಲ. ಅವ್ನಿಗೆ ಹುಷಾರಿಲ್ದಿರೋ ಟೈಮಲ್ಲಿ ಅವರೆಲ್ಲ ಅರ್ಥ ಮಾಡ್ಕೋತಾರೆ. ನಾವು ಅದನ್ನು ಮಕ್ಳಿಗೆ ಈಗಿಂದನೇ ಕಲಿಸ್ಕೊಡ್ಬೇಕು. ಎಲ್ಲ ಥರನೂ ಅಡ್ಜಸ್ಟ್ ಆಗೋಕ್ಕೆ ಮಕ್ಳಿಗೆ ನಾವು ಹೇಳ್ಕೊಡ್ಬೇಕು. ಇಲ್ಲ ಅಂತಂದರೆ ದೊಡ್ಡವರಾದ್ಮೇಲೆ ಅವ್ರಿಗೆ ಎಲ್ಲನೂ ಒಂದೇ ಸತಿಗೆ ಮಾಡ್ಕೊಳ್ಳೋದು ತುಂಬ ಕಷ್ಟ ಅನಿಸುತ್ತೆ. ಎಲ್ಲ ಥರನೂ ತೋರಿಸ್ಬೇಕು ಮಕ್ಕಳಿಗೆ. ಅದಕ್ಕೋಸ್ಕರ ನಾನು ಮಗು ಹುಷಾರಿಲ್ದಿರೋ ಟೈಮಲ್ಲಿ ಇಬ್ರಿಗೂ ಹೇಳ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು, ನಿಮ್ಮ ಕೆಲಸ ಎಲ್ಲ ನೀವೇ ಮಾಡ್ಕೋಬೇಕು ಆ ಟೈಮಲ್ಲಿ ಅಂತ. ಸೊ ನನ್ನ ಮಕ್ಕಳು ತುಂಬ ಅರ್ಥ ಮಾಡ್ಕೋತಾರೆ ಈ ಥರ ವಿಷಯದಲ್ಲೆಲ್ಲ. ಇವಾಗ ಇಡ್ಲಿಗೆಲ್ಲ ಹಾಕ್ಬಿಟ್ಟು ಅವ್ರನ್ನ ಎಬ್ಬರಿಸ್ತೀನಿ. ಮಕ್ಳಿಗೆ ಹುಷಾರಿಲ್ಲ ಅಂದ್ರಂತೂ ಮನೇಲಿ ಏನೂ ಕೆಲಸನೇ ಆಗಲ್ಲ, ಮತ್ತು ಮಕ್ಕಳು ನೋಡೋಕ್ಕೂ ಆಗಲ್ಲ. ಅದರಲ್ಲೂ ಈ ಚಿಕ್ಕ ಚಿಕ್ಕ ಮಕ್ಳಿಗಂತೂ ಈ ಥರ ಜ್ವರ, ಕೆಮ್ಮು, ನೆಗಡಿ ಏನಾದರೂ ಬಂದ್ಬಿಟ್ರಂತೂ ಸುಧಾರಿಸೋದು ತುಂಬ ಕಷ್ಟ. ಅವ್ರನ್ನ ನೋಡಿನೇ ಬೇಜಾರಾಗ್ಬಿಡುತ್ತೆ. ಅದೇ ಚೆನ್ನಾಗಿದ್ದಾಗ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ನನ್ನ ಮಗನಿಗೂ ಅದೇ ಥರ ಜಾಸ್ತಿ ಕೆಮ್ಮಾಗ್ಬಿಟ್ಟಿದೆ, ಕಫ. ಬಟ್ ನೋಡೋಕ್ಕೆ ಆಗ್ತಾಯಿಲ್ಲ ಅವ್ನು ಕೆಮ್ಮೋದು. ಬೇಗ ಹುಷಾರಾಗಬೇಕು ಅವನು. ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು ಚಿಕ್ಕ ಮಕ್ಕಳಿರೋ ಮನೆಗಳಲ್ಲಿ. ನಾನು ಮಾಡ್ತಾ ಇಡ್ಲಿ ಪಾತ್ರೆ ತುಂಬ ಹಳೇದು, ನಮ್ಮ ಅತ್ತೆ ಅವಾಗ ತೊಗೊಂಡಿರೋ ಆ ಇಡ್ಲಿ ಪಾತ್ರೆ. ನಾನು ಒಂದು ಚಿಕ್ಕದು ತೊಗೊಂಡಿದ್ದೀನಿ, ಬಟ್ ಅದೊಂದು ಎಂಟು ಇಡ್ಲಿ ಆಗುತ್ತಷ್ಟೇ. ಯಾಕಂದರೆ ಮಕ್ಕಳಿಗೆ ಸ್ಕೂಲ್ಗೆ ಹೋಗೋದ್ರಿಂದ ಬೇಗ ಏನಾದರೂ ಇಡ್ಲಿ ಮಾಡಬೇಕಂತಂದರೆ ಅದನ್ನು ನಾನು ಯೂಸ್ ಮಾಡ್ತೀನಿ. ಇಲ್ಲಾಂದರೆ ಮಾಮೂಲಿ ಇದೇ ಇಡ್ಲಿ ಪಾತ್ರೆ ಯೂಸ್ ಮಾಡ್ತೀನಿ. ಇದರಲ್ಲಿ ತುಂಬ ಜಾಸ್ತಿನೇ ಆಗುತ್ತೆ ಮತ್ತು ಎಲ್ರಿಗೂ ಒಂದೇ ಸಲ ಇಟ್ಬಿಡ್ಬೋದು. ಅದಂದರೆ ಒಂದು ಎಂಟು ಇಡ್ಲಿ ಆಗುತ್ತಷ್ಟೇ. ಇಬ್ರಿಗೂ ಸ್ಕೂಲ್ಗೆ ಏನಾದರೂ ಎಮರ್ಜೆನ್ಸಿ ಇದ್ದರೆ ಮಾತ್ರ ಅದನ್ನು ಯೂಸ್ ಮಾಡ್ತೀನಿ.
ಸೊ ಇವಾಗ ಇಡ್ಲಿ ಎಲ್ಲ ಇಟ್ಟಿದ್ದಾಯಿತು. ಇವಾಗ ಇದನ್ನು ಬೇಯಕ್ಕೆ ಇಟ್ಬಿಟ್ಟು ನಾನು ಮಕ್ಕಳನ್ನ ಎಬ್ಬರಿಸ್ಬೇಕು. ಲೇಟಾಗಿ ಎಬ್ಬರಿಸಿದ್ರೆ ಆಮೇಲೆ ಸ್ಕೂಲ್ಗೂ ಲೇಟಾಗಿ ಹೋಗ್ತಾರೆ. ಈಗ ಇವನಿಗೆ ಬೇರೆ ಹುಷಾರಿಲ್ದಿರೋದ್ರಿಂದ ರೂಮ್ಗೆ ಹೋದ್ರೂ ಸೌಂಡ್ ಸ್ವಲ್ಪ ಆದರೂ ಎದ್ಬಿಡ್ತಾನೆ. ಸೊ ನಿಧಾನಕ್ಕೆ ಗಲಾಟೆ ಮಾಡದೆ ಮಕ್ಕಳನ್ನ ಎಬ್ಬಿಸಿ ಅವ್ರಿಗೆ ರೆಡಿ ಮಾಡಬೇಕು. ಅದಾದಮೇಲೆ ಇವತ್ತೆಲ್ಲ ಅವನದು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಚಟ್ನಿ ಮಾಡೋಣ ಅಂದ್ಬಿಟ್ಟು ಹಸಿ ಕಡಲೆ ಬೀಜನ ಇಲ್ಲಿ ಹಂಚ ಮೇಲೆ ಈ ಥರ ಹುರ್ಕೋತಾ ಇದ್ದೀನಿ. ನಮ್ಮ ಮನೇಲಿ ನಾನು ಹಸಿಮೆಣ್ಸಿನ್ಕಾಯಿನ ಏನಕ್ಕೂ ಯೂಸ್ ಮಾಡಲ್ಲ, ಯಾಕಂದರೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ನಾನು ಯೂಸೇ ಮಾಡಲ್ಲ. ಓನ್ಲಿ ಒಣಮೆಣ್ಸಿನ್ಕಾಯಿ ಮಾತ್ರ ಯೂಸ್ ಮಾಡ್ತೀನಿ. ಅದನ್ನು ಅಷ್ಟೇ ಜಾಸ್ತಿ ಹಾಕಲ್ಲ, ಒಂದು ನಾಲ್ಕು ಹಾಕ್ತೀನಿ ಅಷ್ಟೇ. ಕಡಲೆ ಹಾಕ್ಬಿಟ್ಟು ತೆಂಗಿನಕಾಯಿ ಸ್ವಲ್ಪ ಹಾಕ್ಕೊಂಡು ಚಟ್ನಿ ಮಾಡ್ತಾಯಿದ್ದೀನಿ, ಬೇಗ ಕ್ವಿಕ್ಕಾಗಿ ಆಗೋ ಥರ. ಪಕ್ಕದಲ್ಲೂ ಬಿಸಿನೀರು ಆಗಲೇ ಕಾಯಿಸ್ತಾ ಇದ್ದೀನಿ, ಮಕ್ಕಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕೊಡಬೇಕು. ಸೊ ಅದಕ್ಕೋಸ್ಕರ ಈಗ ಚಟ್ನಿಗೆಲ್ಲ ರುಬ್ಕೊಂಬಿಟ್ಟು ಮಕ್ಕಳನ್ನ ಅಷ್ಟರೊಳಗೆ ನಾನಾಗಲೇ ಎಬ್ಬರಿಸಿದ್ದೆ. ಅವ್ರ ಮುಖ ಎಲ್ಲ ತೊಳ್ಕೊಂಡಿದ್ರು. ಸ್ಕೂಲಿಂದ ಬಂದಮೇಲೆ ಹೇಗಿದ್ರು ಸ್ನಾನ ಮಾಡಿಸ್ತೀನಲ್ಲ ಅಂದ್ಬಿಟ್ಟು ಮುಖ ಎಲ್ಲ ತೊಳ್ಕೊಂಡು ಇದ್ದರು. ಅಷ್ಟರೊಳಗೆ ನನ್ನ ಮಗ ಎದ್ದು ಬಂದೇ ಬಿಟ್ಟ, ಸ್ವಲ್ಪ ಸೌಂಡ್ ಆಗೋಯ್ತು, ಎದ್ಬಿಟ್ಟ. ಅವನಂತೂ ಎದ್ದ ತಕ್ಷಣನೇ ಕೆಳಗೆ ಇಳಿತಾ ಇಲ್ಲ, ನೋಡಿ ಹೆಂಗೆ ಬಂದು ಕುತ್ಕೊಂಬಿಟ್ಟ ಅಂತ. ಅವನ ಸುಧಾರಿಸಿ ಸ್ವಲ್ಪ ಪಕ್ಕದಲ್ಲಿ ಕೂರಿಸೋ ಅಷ್ಟರಲ್ಲೇ ಲೇಟಾಗೋಯ್ತು ಮಕ್ಳಿಗೆ ಸ್ಕೂಲ್ಗೆ. ಅವ್ರ ಅಪ್ಪನ ಹತ್ರನೂ ಹೋಗ್ತಾ ಇಲ್ಲ, ಆ ಕಡೆ ಕುತ್ಕೋತಾನೂ ಇಲ್ಲ, ನನ್ನ ಹತ್ರನೇ ಮಲ್ಕೊಂಡಿದ್ದೆ ಹೆಗ್ಲ ಮೇಲೆ. ಫುಲ್ಲು ಕೆಮ್ಮು ಜಾಸ್ತಿ ಇತ್ತು. ಸೊ ಅದಕ್ಕೋಸ್ಕರ ನಾನೇ ಸ್ವಲ್ಪ ಹೊತ್ತು ಅವನ್ನ ಸುಧಾರಿಸ್ಬಿಟ್ಟು ಆಮೇಲೆ ಪಕ್ಕದಲ್ಲಿ ಕೂರಿಸ್ಕೊಂಡೆ ಸಮಾಧಾನ ಮಾಡಿ. ಆಮೇಲೆ ಇಬ್ರಿಗೂ ತಲೆ ಬಾಚಬೇಕಲ್ವ, ಬೇಗ ಬೇಗ ತಲೆ ಬಾಚ್ತಾ ಇದ್ದೆ. ಎರಡು ಜಡೆ ಹಾಕಬೇಕು ದೊಡ್ಡೋಳಿಗೆ, ಅದಕ್ಕೋಸ್ಕರ ಬೇಗ ಬೇಗ ಜಡೆ ಹಾಕ್ತಿದ್ದೆ. ಅಷ್ಟರೊಳಗಡೆ ನಮ್ಮ ಚೀಕು ಬೇಗ ಶೂಸ್ ಎಲ್ಲ ಇವತ್ತು ಅವಳೇ ಹಾಕೋತಾ ಇದ್ಲು. ಹೇಳಿದ್ನಲ್ವ ಮಕ್ಕಳು ಈ ಥರ ಏನಾದರೂ ಇದ್ದಾಗ ಅಡ್ಜಸ್ಟ್ ಮಾಡ್ಕೋತಾರೆ ಅಂತ, ಅದೇ ಥರ ಇವತ್ತು ಅವರೇ ಮಾಡ್ಕೋತಾ ಇದ್ದಾರೆ. ಅಷ್ಟರೊಳಗಡೆ ಇವಳಿಗೆ ಜಡೆ ಹಾಕಾದ್ಮೇಲೆ ಇವಳಿಗೆ ಶೂಸ್ ಹಾಕೋತಾಳೆ, ಆಮೇಲೆ ಅವಳಿಗೆ ತಲೆ ಬಾಚ್ತೀನಿ. ಇವತ್ತು ಟಿಫನ್ಗೆ ಅವ್ರ ಅಪ್ಪನಿಗೆ ಹಾಕ್ಕೊಡ್ತೀನಿ, ಅವರೇ ತಿನ್ನಿಸ್ತಾರೆ. ಇವು ಡೈಲಿ ಎಲ್ಲ ಅವ್ರು ತಿನ್ನಿಸಲ್ಲ, ಬಟ್ ಯಾವಾಗಲಾದರೂ ಈ ಥರ ಏನಾದರೂ ಇದ್ದರೆ ಮಾತ್ರ ಅವ್ರ ಅಪ್ಪನ ಕೈಲಿ ತಿನ್ನಿಸ್ಕೊತಾರೆ. ನೋಡಿ ಹೆಂಗೆ ಕೂತ್ಕೊಂಡಿದ್ದಾನೆ ಸುಮ್ಮನೆ, ಜಾಸ್ತಿ ಕೋಲ್ಡ್ ಆಗಿಬಿಟ್ಟಿತ್ತು ಬೇರೆ. ಈಗ ಮಕ್ಳಿಗೆ ಇಬ್ರಿಗೂ ರೆಡಿ ಮಾಡಿಬಿಟ್ಟು ಬಂದು ಚಟ್ನಿ ಎಲ್ಲ ರುಬ್ಬಿಟ್ಟಿದ್ದಾಯಿತು. ಈಗ ಅವ್ರಿಗೆ ಹಾಕ್ಕೊಡ್ತಾ ಇದ್ದೀನಿ ಟಿಫನ್ ತಿನ್ನೋಕ್ಕೆ. ನಾನು ಪಾಪು ಅಳ್ತಾ ಇರೋದ್ರಿಂದ ನಾನೇನು ತಿನ್ನಿಸ್ಲಿಲ್ಲ, ಅವ್ರ ಅಪ್ಪನಿಗೆ ಹಾಕ್ಕೊಟ್ಬಿಟ್ಟೆ ತಿನ್ನಿಸ್ರಿ ಅಂತ. ಅಷ್ಟರೊಳಗೆ ನಾನು ಅವನ್ನ ಸ್ವಲ್ಪ ಸುಧಾರಿಸ್ತಾ ಇದ್ದೆ. ಈ ಥರ ಹುಷಾರಿಲ್ದಾಗ ಮನೇಲಿ ಯಾರಾದರೂ ಜೊತೆಗೆ ನೋಡ್ಕೊಳ್ಳೋರಿದ್ರೆ ತುಂಬ ಈಸಿ ಆಗುತ್ತೆ, ಮತ್ತು ಖುಷಿನೂ ಆಗುತ್ತೆ. ಇಲ್ಲಾಂದರೆ ಒಬ್ಬರೇ ಮಾಡ್ಕೊಬೇಕಂತಂದರೆ ಒಂಥರ ತಲೆ ಕೆಟ್ಟೋಗ್ಬಿಡುತ್ತೆ. ನನ್ನ ಹಸ್ಬೆಂಡ್ ಸ್ವಲ್ಪ ಅವ್ನು ಎತ್ಕೊಂಡು ಸುಧಾರಿಸ್ತಾ ಇದ್ರು. ಸೊ ನಾನು ಅವಾಗ ಇಲ್ಲಿ ಇಡ್ಲಿ ಹಾಕ್ಕೊಟ್ಟು ಮಕ್ಕಳಿಗೆ ತಿನ್ಸೋಕ್ಕೆ ಹಾಕ್ಕೊಡ್ತಾ ಇದ್ದೆ.
ಬಾಕ್ಸಿಗೆ ಇವತ್ತೇನು ಲಂಚ್ಗೆ ಮನೆಯಿಂದ ಏನು ತೊಗೊಂಡೋಗಿಲ್ಲ, ಸ್ನ್ಯಾಕ್ಸ್ ಮಾತ್ರ ಇರುತ್ತೆ. ಸ್ನ್ಯಾಕ್ಸಿಗೆ ಮಾತ್ರ ಸ್ಯಾಟರ್ಡೆ ಅವ್ರು ಏನು ಕೇಳ್ತಾರೋ ಅದನ್ನೇ ಕೊಡಬೇಕು. ಯಾಕಂದರೆ ವಾರದಲ್ಲಿ ಏನು ಆ ಥರ ಎಲ್ಲ ತೊಗೊಂಡೋಗಂಗೂ ಇಲ್ಲ, ತಿನ್ನಂಗೂ ಇಲ್ವಲ್ಲ. ಸೊ ಅದಕ್ಕೋಸ್ಕರ ಸ್ನ್ಯಾಕ್ಸ್ ಮಾತ್ರ ಸ್ಯಾಟರ್ಡೆ ಅವ್ರು ಏನು ಹೇಳ್ತಾರೋ ಅದನ್ನೇ ಕೊಡಬೇಕು. ಸೊ ಅದಕ್ಕೋಸ್ಕರ ಅವ್ರು ಏನೇನು ಇಷ್ಟಪಡ್ತಾರೋ ಅವತ್ತು ಅದೇ ತರಿಸ್ಬಿಟ್ಟು ಕೊಡ್ತೀವಿ. ಏನು ಅವ್ರು ಒಬ್ಬರೇ ತಿನ್ನಲ್ಲ, ಕ್ಲಾಸಲ್ಲಿ ಅವ್ರ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡ್ಕೋತಾರೆ. ಇವಾಗ ಸ್ಕೂಲ್ಗೆ ಹೊರಡ್ತಾ ಇದ್ದಾರೆ. ಡೈಲಿ ಅಷ್ಟೇ ಇಬ್ಬರು ನನಗೆ ಮುತ್ತು ಕೊಡದೆ ಸ್ಕೂಲ್ಗೆ ಹೋಗಲ್ಲ. ಮಕ್ಳಿಗೂ ಮಗುಗೂ ಅಷ್ಟೇ ನನಗೂ ಅಷ್ಟೇ, ಇಬ್ಬರು ಮುತ್ತು ಕೊಟ್ಬಿಟ್ಟೆ ಸ್ಕೂಲ್ಗೆ ಹೋಗಬೇಕು. ಮತ್ತು ಅಲ್ಲಿ ನಿಂತ್ಕೊಂಡು ಒಂದ್ಸಲಿ ಬಾಯ್ ಮಾಡಿ ಪ್ಲೇನ್ ಕಿಸ್ ಕೊಟ್ಬಿಟ್ಟೆ ಅವ್ರು ಸ್ಕೂಲ್ಗೆ ಹೋಗಬೇಕು. ಇಲ್ಲ ಅಂತಂದರೆ ಅವ್ರಿಗೆ ಬೇಜಾರಾಗುತ್ತೆ ಅಂತ ಡೈಲಿ ಇದೇ ನಡೆಯೋದು ಮನೇಲಿ. ಈಗ ಅವರು ಸ್ಕೂಲ್ಗೆ ಹೋದ್ಮೇಲೆ ಪಾಪನ ಕರ್ಕೊಂಡು ಬಂದು ಈಗ ಅವ್ನಿಗೆ ಸ್ವಲ್ಪ ಹೊತ್ತು ಆಟ ಆಡಿಸ್ಬೇಕು. ಅವ್ರು ಹೋದ ತಕ್ಷಣ ಇವ್ನಿಗೆ ಸ್ವಲ್ಪ ಹೊತ್ತು ಆಟ ಆಡಿಸಿದ್ರೆ ಅವನು ಅಷ್ಟೇ ಆರಾಮಾಗಿ ಆಟ ಆಡ್ತಾನೆ, ಇಲ್ಲ ಅಂತಂದರೆ ಅವನು ಹಠ ಮಾಡ್ತಾನೆ. ಅದಕ್ಕೆ ಅವನು ಇವಾಗ ಸ್ವಲ್ಪ ಹೊತ್ತು ಮಲಗಿಸ್ಕೊಂಡು ಅವನಿಗೂ ಆಟ ಆಡಿಸ್ತಾ ಇದ್ದೀನಿ. ಈಗ ಅವನಿಗೂ ಟಿಫನ್ ಮಾಡಿಸ್ಬಿಟ್ಟು ಔಷಧಿ ಹಾಕಬೇಕು. ಬಟ್ ಕೆಮ್ಮಿರೋದ್ರಿಂದ ಗೊತ್ತಿಲ್ಲ ಅವ್ನು ಇಡ್ಲಿ ತಿಂತಾನ ಇಲ್ವಾ ಅಂತ. ಅದಕ್ಕೆ ಮುಂಚೆ ಹಾಲು ತಂದಿದ್ರು, ಹಾಲು ಕಾಯ್ಸೋಕೆ ಇಡ್ತಾಯಿದ್ದೀನಿ. ಬಟ್ ಕೆಮ್ಮಾದಾಗ ಮಕ್ಳಿಗೆ ಹಾಲು ಕೊಡಬಾರ್ದು. ಬಟ್ ನಾನು ನಮ್ಮ ಪಾಪುಗೆ ಅವಾಯ್ಡ್ ಮಾಡಿದ್ರು ಅವ್ನು ಬಿಡ್ತಾನೆ ಇಲ್ಲ. ಹಾಲಿಗೆ ರೂಢಿ ಆಗಿಬಿಟ್ಟಿದ್ದಾನಲ್ವ, ಸೊ ಹಾಲು ಕುಡ್ದೇ ಕುಡಿತಾನೆ. ಕಫ ಜಾಸ್ತಿ ಆಗುತ್ತೆ ಹಾಲು ಕೊಟ್ಟರೆ ಇನ್ನು. ಬಟ್ ಏನು ಮಾಡೋದು, ಅವ್ನಿಗೆ ಅಭ್ಯಾಸ ತಪ್ಪ ತನಕ ಒಂದು ಸ್ವಲ್ಪ ಸ್ವಲ್ಪ ಕೊಡಬೇಕು, ಏನೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಹಾಲು ಕಾಯ್ಸೋಕೆ ಇಡ್ತಾಯಿದ್ದೀನಿ. ಈಗ ಕೆಮ್ಮಿಗೆ ನಮ್ಮ ಮಮ್ಮಿ ನಮಗೆ ಅವಾಗ ಚಿಕ್ಕ ವಯಸ್ಸಲ್ಲಿ ಇದೇ ಥರ ಮಾಡ್ತಾಯಿದ್ರು. ಇದನ್ನು ಮಾಡಿದಾಗ ತುಂಬ ಬೇಗ ರಿಲೀಫ್ ಆಗುತ್ತೆ. ಏನಂತಂದರೆ ಇದೊಂದು ಮೆಣಸನ್ನ ಪಿನ್ ಒಳಗಡೆ ಚುಚ್ಕೊಬಿಟ್ಟು ಅದನ್ನು ಗ್ಯಾಸ್ ಸ್ಟವ್ ಮೇಲೆ ಸ್ವಲ್ಪ ಅದನ್ನು ಬಿಸಿ ಮಾಡಿಕೊಂಡು ಅದ್ರ ಹೊಗೆನ ಮಕ್ಕಳಿಗೆ ಕೊಟ್ಟರೆ, ಅದ್ರದ್ದು ಹೊಗೆ ಏನಿದೆ ಅದನ್ನು ತೊಗೊಂಡ್ರೆ ಕೆಮ್ಮು ಅಥವಾ ನೆಗಡಿ ಬೇಗ ಕಮ್ಮಿ ಆಗಿಬಿಡುತ್ತೆ. ಇದು ನಮ್ಮ ಮಮ್ಮಿ ನಮಗೆ ಅವಾಗ ಮಾಡ್ತಾಯಿದ್ರು. ಸೊ ನಾನು ಇವಾಗ ನನ್ನ ಮಕ್ಳಿಗೆ ಅದನ್ನೇ ಮಾಡ್ತೀನಿ, ಬೇಗ ರಿಲೀಫ್ ಆಗುತ್ತೆ. ನನ್ನ ಮಕ್ಳಿಗೂ ಅಷ್ಟೇ, ನಮ್ಮಿಬ್ಬರು ಮಕ್ಳಿಗೆ, ದೊಡ್ಡವ್ರಿಗೆ ನಾನು ಏನು ಸಿರಪ್ಪೆಲ್ಲ ಹಾಕೋದಿಲ್ಲ ಕೆಮ್ಮಿಗೆ ನೆಗಡಿಗೆ, ಅವ್ರಿಗೆ ಇದೇ ಥರ ಮಾಡೋದು. ಬಟ್ ಇವ್ನಿಗೆ ಸ್ವಲ್ಪ ಜಾಸ್ತಿ ಕೆಮ್ಮಿರೋದ್ರಿಂದ ಸಿರಪ್ಪು ಹಾಕಿದೆ, ಮತ್ತು ಅದ್ರ ಜೊತೆಗೆ ಇದನ್ನು ಮಾಡ್ತಾಯಿದ್ದೀನಿ. ಅದ್ರ ಹೊಗೆನ ಎಳ್ಕೊಂಡ್ರೆ ಕೆಮ್ಮು ನೆಗಡಿ ಎಲ್ಲ ಬೇಗ ರಿಲೀಫ್ ಆಗಿಬಿಡುತ್ತೆ. ಇದನ್ನು ಬೆಳಗ್ಗೆ ಒಂದ್ಸಲಿ ಸಂಜೆ ಒಂದ್ಸಲಿ ಕೊಡ್ತೀನಿ. ಈ ಮೆಣಸ್ದು ಸುಟ್ಬಿಟ್ಟು ನಾನು ಏನು ಮಾಡ್ತಾಯಿದ್ದೀನಿ, ಅದನ್ನು ಅವನಿಗೆ ಟೂ ಡೇಸ್ ಮುಂಚೆಯಿಂದನೂ ಕೊಡ್ತಾಯಿದ್ದೀನಿ. ಸ್ವಲ್ಪ ಆರಾಮಾಗಿ ಮತ್ತು ರಿಲೀಫ್ ಆಗಿದೆ. ಸ್ವಲ್ಪ ಮೂಗು ಸೋರೋದು ಕಮ್ಮಿ ಆಗಿದೆ ಮತ್ತು ಸ್ವಲ್ಪ ಕೆಮ್ಮು ಕಮ್ಮಿ ಆಗಿದೆ. ಅಂದರೂ ನಾನು ಅದ್ರ ಜೊತೆಗೆ ಸಿರಪ್ಪು ಹಾಕ್ತೀನಿ. ಚಿಚ್ಚಿ ಚಿಚ್ಚಿ ನೋಡಿ, ನಮ್ಮ ಪಾಪು ಹುಷಾರಾಗ್ಬಿಟ್ಟ. ಹ್ಞೂ ಹುಷಾರಾದಲ್ಲಮ್ಮ ನೀನು? ಹ್ಞೂ ಅವನಿಗೆ ಇಡ್ಲಿ ತಿನ್ನೋಕ್ಕಾಗಲಿಲ್ಲ, ಕಫ ಇರೋದ್ರಿಂದ ಅವನಿಗೆ ಕೆಮ್ಮು ಬರ್ತಾನೆ ಇತ್ತು. ಸೊ ಅದಕ್ಕೋಸ್ಕರ ನಾನು ಅವನಿಗೆ ರವೆ ಗಂಜಿ ಮಾಡಿ ಕೊಡಿಸಿದ್ದೀನಿ. ಈಗ ಈಗ ಒಂದು ಟೆನ್ ಮಿನಿಟ್ಸ್ ಬಿಟ್ಕೊಂಡು ಔಷಧಿ ಹಾಕಬೇಕು. ಜ್ವರ ಎಲ್ಲ ಏನಿಲ್ಲ, ಕಮ್ಮಿ ಆಗಿದೆ, ಬಟ್ ಕೆಮ್ಮೆ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ಒಂದು ತ್ರೀ ಡೇಸ್ ಕಂಪ್ಲೀಟಾಗಿ ಹಾಕ್ಬೇಕಂತ ಹೇಳಿದ್ದಾರೆ. ಹ್ಞೂ ಹ್ಞೂ ತ್ರೀ ಡೇಸು ಜ್ವರದ ಔಷಧಿ ಹಾಕಕ್ಕೆ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಹಾಕ್ತೀನಿ. ಮಧ್ಯದಲ್ಲಿ ಮತ್ತೆ ಬಂದುಬಿಟ್ರೆ ತುಂಬ ಕಷ್ಟ, ಅದಕ್ಕೋಸ್ಕರ.
ನಮ್ಮ ಪಾಪ ಔಷಧಿ ಕುಡಿತಾನೆ. ಅವ್ನಿಗೆ ಔಷಧಿ ಅಂದರೆ ತುಂಬ ಇಷ್ಟ ಅಲ್ವಮ್ಮ? ಔಷಧಿ ಅಂದರೆ ಇಷ್ಟ ಇಷ್ಟ ಇಲ್ವಾ? ಹ್ಞೂ, ಕುಡಿಬೇಕಲ್ಲ.
ಗಂಜಿ ಕುಡಿಸಿ ಸ್ವಲ್ಪ ಹೊತ್ತು ಆಟ ಆಡ್ಸಾದ್ಮೇಲೆ ಇವಾಗ ಸಿರಪ್ ಹಾಕ್ತಾಯಿದ್ದೀನಿ ಜ್ವರದ್ದು. ಬಟ್ ಅವನಂತೂ ಕುಡಿಯೋಕೆ ಹಠ ಮಾಡ್ತಾಯಿದ್ದ ತುಂಬ. ಈ ಥರ ಮಲಗಿಸ್ಕೊಂಬಿಟ್ಟು ಕುಡಿಸ್ಬಿಡ್ತೀನಿ ಬೇಗನೆ. ಅವನಿಗೂ ಕುಡಿಯೋಕೆ ಇಷ್ಟ ಇಲ್ಲ, ಬಟ್ ಏನು ಮಾಡೋದು, ಜ್ವರ ಕಮ್ಮಿ ಆಗಬೇಕಂದ್ರೆ ಔಷಧಿ ಹಾಕ್ಲೇಬೇಕಲ್ವ. ಔಷಧಿ ಹಾಕ್ಬಿಟ್ಟು ಸ್ವಲ್ಪ ಬೆನ್ನ ಈ ಥರ ನೀವು ಬೇಕು ಹಿಂದೆಗಡೆ, ಎದೆನೂ ಅಷ್ಟೇ ನೀವು ಬೇಕು, ಇಲ್ಲಾಂದರೆ ವಾಮಿಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಆ ರೀತಿ ಮಾಡ್ತೀನಿ ಇವನಿಗೆ. ಜ್ವರ ಅಂತೂ ಸ್ವಲ್ಪ ಕಮ್ಮಿ ಆಗಿದೆ, ಬಟ್ ಒಂದು ತ್ರೀ ಡೇಸ್ ಅಂತೂ ಹಾಕ್ಲೇಬೇಕು. ಸೊ ಅದಕ್ಕೋಸ್ಕರ ಹಾಕ್ತಿದ್ದೀನಿ.
ವಿಹಾನ್ ಔಷಧಿ ಕುಡಿದ್ಬಿಟ್ಟು ನನ್ನ ಜೊತೆ ಸ್ವಿಂಗಲ್ಲಿ ಆಟ ಆಡ್ತಾ ಇದ್ದಾನೆ. ನಂದು ಈಗ ಜಸ್ಟ್ ಟಿಫನ್ ಆಯಿತು. ಔಷಧಿ ಕುಡಿಯೋಕೆ ತುಂಬ ಹಠ ಮಾಡ್ದ, ಕೊನೆಗೂ ಕುಡಿಸ್ದೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಮಕ್ಕಳು ಬೇಗ ಬರ್ತಾರೆ. ಸ್ಕೂಲ್ ಆಫ್ ಡೇ ಇದೆ ಇವತ್ತು. ಬಂದ ತಕ್ಷಣ ಅವ್ರಿಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕೆ ಬಿಟ್ಬಿಟ್ಟು ತಲೆಗೆ ಸ್ನಾನ ಮಾಡಿಸ್ಬೇಕು. ವಿಹಾನ್ಗೆ ಜ್ವರ ಇರೋದ್ರಿಂದ ಇವತ್ತು ತಲೆಗೆ ಸ್ನಾನ ಇಲ್ಲ. ಮಕ್ಳದ್ದು ಇವತ್ತೆಲ್ಲ ಫುಲ್ಲು ಸ್ನಾನ, ಉಗುರು ಕಟ್ ಮಾಡೋದು ಇವತ್ತೆಲ್ಲ ಮಕ್ಳದ್ದಿರುತ್ತೆ. ಸ್ಯಾಟರ್ಡೆ ಅಂತಂದರೆ ಇದೇ ಥರನೇ ಇರುತ್ತೆ. ನಂದು ನನ್ನ ಮಗಂದು ಫೇವ್ರೆಟ್ ಪ್ಲೇಸ್ ಇದು ಸ್ವಿಂಗು. ನಾವು ಯಾವಾಗಲೂ ಇದ್ರೊಳಗೆ ಕುತ್ಕೊಂಡ್ಬಿಡ್ತೀವಿ. ಅದರಲ್ಲೂ ನನಗಂತೂ ಸ್ವಿಂಗ್ ಅಂದರೆ ಫೇವ್ರೇಟು. ನಾನು ಎಷ್ಟು ಇಷ್ಟಪಟ್ಟು ತರಿಸ್ಕೊಂಡೆ ಇದನ್ನು. ನಂಗೆ ಏನಾದರೂ ಟೆನ್ಷನ್ ಆದಾಗ ಅಥವಾ ಏನಾದರೂ ಬೇಜಾರಾಗಿದ್ದಾಗ ನನ್ನ ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಬೇಕಂತಂದರೆ ನಾನು ಈ ಸ್ವಿಂಗ್ ಒಳಗೆ ಕುತ್ಕೊಂಡ್ಬಿಡ್ತೀನಿ. ನನಗೆ ಅವಾಗ ಒಂದು ಸ್ವಲ್ಪ ಆರಾಮ್ ಅನಿಸುತ್ತೆ.
ನಮ್ಮನೇಲಂತೂ ಚಿಕನ್ ತರೋದನ್ನೇ ಬಿಟ್ಬಿಟ್ಟಿದ್ದಾರೆ ನನ್ನ ಹಸ್ಬೆಂಡು, ಬರೀ ಫಿಶ್ಶೇ ತೊಗೊಂಡು ಬರ್ತಾರೆ. ಫಿಶ್ ಇವತ್ತು ತಂದಿದ್ದರು. ಸೊ ಏನಾದರೂ ಫಿಶ್ ಫ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಅಂಜಲ್ ಫಿಶ್ ತೊಗೊಂಡು ಬಂದಿದ್ದರು. ಸೊ ಅದಕ್ಕೋಸ್ಕರ ಆ ಮಕ್ಕಳು ಸ್ಕೂಲಿಂದ ಬರೋಕ್ಕೆ ಮುಂಚೆ ಅದನ್ನೆಲ್ಲ ಮ್ಯಾರಿನೇಟ್ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ತೆಗೆದು ತೊಳಿತಾ ಇದ್ದೀನಿ. ಹೇಗಿದ್ರು ಏರ್ ಫ್ರೈಯರ್ ಇದೆಯಲ್ವ, ಸೊ ಮಾಡಿಬಿಡ್ತೀನಿ. ತವಾ ಫ್ರೈ ಅಥವಾ ಡೀಪ್ ಫ್ರೈ ಅಂತೂ ಮಾಡೋದೇ ಇಲ್ಲ, ಏರ್ ಫ್ರೈಯರ್ ಇರೋದ್ರಿಂದ ಅದರಲ್ಲೇ ಮಾಡೋದು. ಅದಕ್ಕೆ ಆಲ್ರೆಡಿ ನಾನು ಮಸಾಲೆ ಏನೇನು ಬೇಕಂತೆಲ್ಲ ಓದ್ ವ್ಲಾಗಲ್ಲೇ ತೋರಿಸಿದ್ದೀನಿ. ಸೊ ಅದಕ್ಕೋಸ್ಕರ ಮಸಾಲೆ ಎಲ್ಲ ಏನು ತೋರಿಸ್ತಾ ಇಲ್ಲ. ಫಿಶ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಅರಿಶಿನ ಹಾಕ್ಕೊಂಡು ತೊಳ್ಕೊಂಡು ಇವಾಗ ಮಸಾಲೆ ಜೊತೆಗೆ ಫಿಶ್ನ ಎಲ್ಲ ಮ್ಯಾರಿನೇಟ್ ಮಾಡಿಬಿಟ್ಟು ಇಡ್ತಿದ್ದೀನಿ. ಇದಾದಮೇಲೆ ಮಕ್ಕಳು ಸ್ಕೂಲಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿದ್ದಾಯಿತು. ಇವಾಗ ಅವರಿಬ್ಬರಿಗೂ ತಲೆಗೆ ಸ್ನಾನ ಎಲ್ಲ ಮಾಡಿಸಿದ್ದೀನಿ. ಪಾಪು ಮೇಲ್ಗಡೆ ಅವ್ರ ಅಜ್ಜಿ ಜೊತೆ ಆಟ ಆಡ್ತಾ ಇದ್ದ. ಸೊ ಇವತ್ತು ಸ್ನಾನ ಮಾಡಿಸಿ ಅವ್ರಿಗೆ ಟ್ಯೂಷನಿಗೆ ಕಳಿಸ್ಬೇಕು. ಟೂ ಟು ಫೋರ್ ಇರುತ್ತೆ ಸ್ಯಾಟರ್ಡೆ ಟೈಮಲ್ಲಿ. ಸೊ ಅದಕ್ಕೋಸ್ಕರ ಬೇಗನೆ ಸ್ನಾನ ಮಾಡಿಸಿ ಅವರಿಗೆ ರೆಡಿ ಮಾಡಿಬಿಟ್ಟು ಊಟ ಮಾಡಿಸಿ ಕಳಿಸ್ಬೇಕು. ಅದಕ್ಕೆ ತಲೆಗೆಲ್ಲ ಸ್ನಾನ ಮಾಡಿಸ್ಬಿಟ್ಟು ಇವಾಗ ಅವ್ರಿಗೆ ರೆಡಿ ಮಾಡ್ತಾಯಿದ್ದೀನಿ. ಮತ್ತು ನೈಲ್ಸ್ ಕಟ್ ಮಾಡಬೇಕು. ಸ್ಯಾಟರ್ಡೆ ಅಂದಾಗ ನನಗೆ ತುಂಬ ಅವರಿಗೆ ಟೈಮ್ ಕೊಟ್ಬಿಟ್ಟು ಮಾಡ್ತೀನಿ ನೀಟಾಗೆಲ್ಲನೂ. ಸೊ ಅದಕ್ಕೋಸ್ಕರ ಇವಾಗ ಇಬ್ರಿಗೂ ತಲೆಗೆ ಸ್ನಾನ ಆಯಿತು. ಡೈಲಿ ಬೆಳಗ್ಗೆ ಹೊತ್ತಂತೂ ಇಷ್ಟೊಂದು ಟೈಮ್ ಸಿಗೋದೇ ಇಲ್ಲ ನನಗೆ, ಪಾಪು ಇಟ್ಕೊಂಡು ಅವರಿಬ್ರಿಗೆಲ್ಲ ಮಾಡಿ ಕಳಿಸೋಷ್ಟು. ಸೊ ಅದಕ್ಕೋಸ್ಕರ ಇವತ್ತು ಫ್ರೀಯಾಗಿ ಆರಾಮಾಗಿ ನಿಧಾನಕ್ಕೆ ಮಾಡಿ ಅವರಿಗೆ ಕಳಿಸ್ತೀನಿ. ಈಗ ಈಚೆ ಕಡೆ ಕೂತ್ಕೊಂಡು ಅವರಿಬ್ಬರಿಗೂ ನೈಲ್ಸ್ ಕಟ್ ಮಾಡಬೇಕು. ನೈಲ್ಸ್ ಕಟ್ ಮಾಡಾದಮೇಲೆ ಅವರಿಬ್ಬರು ಟ್ಯೂಷನ್ಗೆ ಹೋಗ್ತಾರೆ.
ಮಕ್ಕಳು ಟ್ಯೂಷನ್ಗೆಲ್ಲ ಹೋಗಿದ್ದಾಯಿತು. ಪಾಪುನೂ ಆಟ ಆಡ್ಕೋತಾ ಇದ್ದ. ಅಷ್ಟರೊಳಗಡೆ ಪಾತ್ರೆ ಎಲ್ಲ ಸಿಂಕ್ಗೆ ಹಾಕ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಆಂಟಿನೂ ಇನ್ನೇನು ಬರ್ತಾರೆ ಪಾತ್ರೆ ತೊಳೆಯೋಕ್ಕೆ. ಸೊ ಅದಕ್ಕೆ ಮುಂಚೆ ಅಡುಗೆ ಮನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಎತ್ತಿಟ್ಕೊಟ್ರೆ, ಪಾತ್ರೆ ಎಲ್ಲ ಸಿಂಕ್ಗೆ ಹಾಕಿದ್ರೆ ಅವ್ರು ಬಂದು ಪಾತ್ರೆ ತೊಳ್ಕೊತಾರೆ. ಅದಕ್ಕೆ ಅದನ್ನೆಲ್ಲ ನಾನು ಮಾಡ್ತಾಯಿದ್ದೀನಿ. ಮನೆ ಕಸ ಗುಡಿಸಿ ನೆಲ ಒರೆಸ್ಬೇಕು ನಾನು. ನಮ್ಮನೆ ಅಂತೂ ಎಷ್ಟು ಕ್ಲೀನ್ ಮಾಡಿದ್ರು ಅಂತೂ ಅಷ್ಟೇ ಗಲೀಜು ಮಾಡ್ತಾರೆ ಮಕ್ಕಳಂತೂ. ನಾನು ಒಂದು ಕಡೆಯಿಂದ ಎಷ್ಟು ನೀಟ್ ಮಾಡ್ಕೊಬರ್ತೀನಿ, ಎಲ್ಲ ಹಾಳು ಮಾಡ್ತಾರೆ. ನನ್ನ ಮಗ ಅಂತೂ ಅದರಲ್ಲಿ ಯಾವ ವಸ್ತುನೂ ಆ ಇಟ್ಟಿರೋ ಜಾಗದಲ್ಲಿ ಇರೋಕ್ಕೆ ಬಿಡಲ್ಲ, ಎಲ್ಲ ಹರಡ್ಬಿಡ್ತಾನೆ. ಅವ್ನ ವಸ್ತು, ಅವ್ನ ಕಾರಾಗಲಿ ಅವ್ನ ಬೈಕಾಗಲಿ ಏನು ಮುಟ್ಟಬಾರ್ದು, ಎಲ್ಲ ಹಾಲಲ್ಲೇ ನಿಲ್ಲಿಸಿರ್ಬೇಕು. ಯಾವುದೊಂದು ಎತ್ತಿಡೋಕೆ ಹೋದ್ರೂ ಅವನಿಗಂತೂ ಕೋಪನೇ ಬಂದ್ಬಿಡುತ್ತೆ, ಏನು ಮುಟ್ಟಕ್ಕೆ ಬಿಡಲ್ಲ. ಎಷ್ಟು ಮನೆ ಬೆಳಗಿಂದ ಸಂಜೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿರ್ತೀನಿ, ಮತ್ತೆ ಎಲ್ಲ ಹರಡ್ತಾರೆ. ಯಾವಾಗ ಬೇಗ ದೊಡ್ಡೋರಾಗ್ಬಿಟ್ರೆ ಸಾಕಪ್ಪ ಅನ್ಸ್ಬಿಟ್ಟಿದೆ ನನಗಂತೂ. ನೋಡಿ ಎಲ್ಲ ಅಲ್ಲಲ್ಲೇ ಎಲ್ಲ ಅಲ್ಲಲ್ಲೇ ಬಿಸಾಕ್ತಾರೆ. ದಿನ ಇದೇ ಮಾಡಿ ಮಾಡಿ ನನಗೂ ಬೇಜಾರಾಗ್ಬಿಟ್ಟಿದೆ. ನಮ್ಮನೇಲೂ ಟಿ ವಿ ಸ್ಟ್ಯಾಂಡ್ದು ಅದು ವುಡ್ ವರ್ಕ್ ಮಾಡ್ಸೋಣ ಅಂತ ಅಂದ್ಕೊಂಡ್ವಿ. ಬಟ್ ಚಿಕ್ಕದು ಗೊಂಬೆ ಮತ್ತು ಅದೆಲ್ಲ ಇಟ್ಟಿರೋದನ್ನೇ ನನ್ನ ಮಗ ಏನೂ ಬಿಡ್ತಾ ಇಲ್ಲ, ಅದನ್ನೇ ಎಲ್ಲ ಹರಡ್ತಾನೆ. ಇನ್ನೇನಾದರೂ ಟಿ ವಿ ಸ್ಟ್ಯಾಂಡ್ ಮಾಡಿಬಿಟ್ಟು ಅಲ್ಲೇನಾದರೂ ಇಟ್ಬಿಟ್ರೆ ಅದನ್ನಂತೂ ಬಿಡೋದೇ ಇಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ದಿನ ಬೇಡವೇ ಬೇಡ, ಅವ್ನು ಸ್ವಲ್ಪ ದೊಡ್ಡವನಾದ್ಮೇಲೆ ಅದನ್ನೆಲ್ಲ ಮಾಡ್ಸೋಣ ಅಂದ್ಬಿಟ್ಟು ಅದನ್ನು ಹಂಗೆ ಬಿಟ್ಬಿಟ್ಟಿದ್ವಿ. ಬಟ್ ಟಿ ವಿ ಸ್ಟ್ಯಾಂಡ್ದೆಲ್ಲ ಮಾಡಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗೂ ಅದು ಮಾಡಿಸ್ಬೇಕಂತ ತುಂಬ ಆಸೆ, ಬಟ್ ಪಾಪು ದೊಡ್ಡವನಾಗಲಿ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೀನಿ ನಾನೂ. ಇವಾಗ ಕಸ ಎಲ್ಲ ಗುಡಿಸ್ಬಿಟ್ಟು ನೆಲ ಒರೆಸ್ಬೇಕು. ಇದನ್ನೆಲ್ಲ ಇವಾಗ ನಾನೇನು ಈ ಥರ ಎಲ್ಲ ಗುಡಿಸ್ತಾ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ, ಅದೆಲ್ಲ ಒಂದು ಸ್ವಲ್ಪ ಹೊತ್ತು ಅಷ್ಟೇ, ಮತ್ತೆ ಅದು ಅದೇ ಥರ ಹರಡಿರ್ತಾನೆ. ಏನು ಮಾಡುತ್ತೆ, ಬಟ್ ಡೈಲಿ ಗುಡಿಸ್ಲೇಬೇಕಲ್ಲ, ಅದು ಒರೆಸ್ಲೇಬೇಕಲ್ಲ, ಗುಡಿಸಿ ಒರೆಸ್ತಾ ಇದ್ದೀನಿ. ಅಷ್ಟರೊಳಗಡೆ ಆಂಟಿ ಬಂದು ಪಾತ್ರೆ ತೊಳಿತಾ ಇದ್ರು. ನಾನು ಅಷ್ಟರೊಳಗಡೆ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಅಡುಗೆ ಮನೆಗೆ ಬಿಟ್ಬಿಟ್ರೆ ಅವ್ರಿನ್ನು ಮಿಕ್ಕಿದ ಅಡುಗೆ ಮನೆ ಕ್ಲೀನ್ ಮಾಡ್ಕೋತಾರೆ. ಸೊ ಅದಕ್ಕೆ ನಾನು ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಕಸ ಎಲ್ಲ ಗುಡಿಸಿದ್ಮೇಲೆ ನೆಲ ಒರೆಸ್ಬೇಕು. ನಮ್ಮ ಮನೇಲಿ ಏನೋ ಒಂದು ಎರಡು ಮೂರು ಬೇಷನ್ ಪಾತ್ರೆ ಬೀಳುತ್ತೆ, ಜಾಸ್ತಿ ಪಾತ್ರೆನೇ ಇರುತ್ತೆ. ಸೊ ಅದಕ್ಕೋಸ್ಕರ ನನ್ನ ಕೈಲಂತೂ ನಿಂತ್ಕೊಂಡು ತೊಳೆಯೋಕ್ಕಂತೂ ಆಗೋದೇ ಇಲ್ಲ. ಸೊ ಅದಕ್ಕೆ ನಾನು ಆಂಟಿನ ಹೆಲ್ಪ್ ತೊಗೊಂಡಿದ್ದೀನಿ. ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ ನನಗಂತೂ ಬೆನ್ನೋವು ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಹೆಲ್ಪ್ಗೆ ಆಂಟಿನ ಪಾತ್ರೆ ತೊಳೆಯೋಕ್ಕೆ ಮಾತ್ರ ಇಟ್ಕೊಂಡಿದ್ದೀನಿ. ಇತ್ತೀಚೆಗೆ ಸ್ವಲ್ಪ ಬ್ಯಾಕ್ ಪೇಯ್ನ್ ಜಾಸ್ತಿ ಇದೆ ನನಗೆ. ಸೊ ಅದಕ್ಕೆ ನನ್ನ ಕೈಲಿ ಆಗಲ್ಲ ಪಾತ್ರೆ ಎಲ್ಲ ತೊಳೆಯೋಕ್ಕೆ. ಇಷ್ಟು ಮಾಡೋದೇ ನನಗೆ ಹೆಚ್ಚು ಅನಿಸ್ಬಿಡುತ್ತೆ. ನಮ್ಮನೇಲಿ ಟ್ಯೂಸ್ಡೇ ಥರ್ಸ್ಡೇ, ಫ್ರೈಡೇ, ಸ್ಯಾಟರ್ಡೆ, ಮಂಡೇ ಇಷ್ಟು ದಿನವೂ ನಾವು ಪೂಜೆ ಮಾಡಬೇಕು. ಕಸ ಗುಡಿಸಿ ನೆಲ ಒರೆಸ್ಲೇಬೇಕು. ವೆಡ್ನೆಸ್ಡೇ ಮತ್ತು ಸಂಡೇ ಎರಡು ದಿನ ಬಿಟ್ಟರೆ ಇನ್ನು ಮಿಕ್ಕಿದ ಫುಲ್ಲು ವಾರದಲ್ಲಿ ಮನೆ ಒರೆಸಿ ಪೂಜೆ ಮಾಡ್ತೀವಿ ನಾವು. ಪಾಪು ನೋಡಿಕೊಂಡು ಇಷ್ಟೆಲ್ಲ ಕೆಲಸ ಮಾಡೋದ್ರೊಳಗೆ ಸುಸ್ತಾಗ್ಬಿಡುತ್ತೆ ನನಗೆ. ಈಗ ಇನ್ನೂ ಅವ್ನು ಮಲ್ಕೊಂಡೇ ಇದ್ದ. ಅಷ್ಟರೊಳಗಡೆ ಈಗ ನಾನು ಫ್ರೆಶ್ ಅಪ್ ಎಲ್ಲ ಆಗಿ ರೆಡಿ ಆಗ್ತಾಯಿದ್ದೀನಿ. ಪೂಜೆ ಮಾಡಬೇಕು ದೇವರಿಗೆ, ಹೂವು ಎಲ್ಲ ಹಾಕ್ಬಿಟ್ಟು. ಮಾರ್ನಿಂಗೇ ಮಾಡ್ಕೋಬೇಕಾಗಿತ್ತು, ಮಕ್ಳದೆಲ್ಲ ಆಗಿ ನನಗೆ ಇವಾಗ ಟೈಮ್ ಸಿಕ್ಕಿದ್ದು. ಸೊ ಇವಾಗ ರೆಡಿ ಆಗಿಬಿಟ್ಟು ಪೂಜೆ ಮಾಡಬೇಕು. ನನ್ನ ತಲೆ ಇನ್ನೂ ಫುಲ್ಲು ವೆಟ್ಟಾಗೇ ಇದೆ. ಬಿಸಿಲಿದ್ರೆ ಬೆಳಗ್ಗೆನೇ ತಲೆ ಎಲ್ಲ ಬಿಸಿಲಲ್ಲಿ ಒಣಗಿಸ್ಕೊಂಡ್ಬಿಡ್ತೀನಿ. ಬಟ್ ಏರ್ ಡ್ರೈಯರ್ ಇದೆ, ಬಟ್ ನಾನು ಏರ್ ಡ್ರೈಯರಲ್ಲೆಲ್ಲ ಏರ್ಸ್ನ ಒಣಗಿಸ್ಕೊಳ್ಳಲ್ಲ. ಯಾಕಂತಂದರೆ ಅದು ಹೇರ್ಸ್ ಡ್ಯಾಮೇಜ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಏನಾದರೂ ಎಮರ್ಜೆನ್ಸಿ ಇದ್ದರೆ ಮಾತ್ರ ಏರ್ ಡ್ರೈಯರ್ನ ಯೂಸ್ ಮಾಡ್ತೀನಿ. ಈಗಿನ್ನೇನು ಪೂಜೆ ಮಾಡಬೇಕು, ಟೈಮ್ ಆಗಿಬಿಡ್ತು. ಸೊ ಹಿಂಗೆ ಎಲ್ಲ ಒರೆಸ್ಕೊಂಬಿಟ್ಟು ಒಂದು ಕ್ಲಿಪ್ ಹಾಕ್ಕೊಂಬಿಟ್ರೆ ಅದೇ ರಾತ್ರಿ ಅಷ್ಟರೊಳಗಡೆ ಒಣ್ಕೊಂಬಿಡುತ್ತೆ. ಏನು ಏರ್ ಡ್ರೈಯರ್ ಏನು ಯೂಸ್ ಮಾಡಲ್ಲ. ದೇವ್ರ ಫೋಟೋಗೆ ಹೂವು ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಅಡುಗೆಗೆ ಏನು ಮಾಡೋದಂತ ಯೋಚನೆ ಮಾಡ್ತಾಯಿದ್ದೆ. ಪಾಪು ಬೇರೆ ಹಠ ಮಾಡ್ತಾಯಿದ್ದ ಜಾಸ್ತಿ. ಅಷ್ಟರೊಳಗಡೆ ನಮ್ಮತ್ತೆ ಅವರೇ ಅಡುಗೆ ಮಾಡಿಬಿಟ್ಟಿದ್ರು. ಸೊಪ್ಪು ಹಾಕಿ ಅಳಸುಂಡೆ ಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡಿದರು. ನಮ್ಮ ಅಕ್ಕ ಅವ್ರ ಊರಿಂದ ಆ ಸೊಪ್ಪು ಕೊಟ್ಟು ಕಳಿಸಿದ್ರು, ಅಲ್ಲೇ ಬೆಳೆದಿರೋದು ಗಾಣ್ಕೆಂಡು ಸೊಪ್ಪು, ಇನ್ನು ಮಿಕ್ಸ್ ಸೊಪ್ಪೆಲ್ಲ ಕಟ್ ಕಳಿಸಿದ್ರು. ಸೊ ನಮ್ಮ ಅತ್ತೆನೇ ಬಸ್ಸಾರು ಮಾಡಿಟ್ಟಿದ್ರು. ಪಾಪು ಬಿಡ್ತಿರ್ಲಿಲ್ವಲ್ಲ, ಸೊ ಅದಕ್ಕೋಸ್ಕರ ಅವತ್ತು ಅವರೇ ಅಡುಗೆ ಮಾಡಿದ್ರು. ಅವರು ಹಳೆ ಕಾಲದವ್ರಲ್ವ, ಚೆನ್ನಾಗಿ ಸಾಂಬಾರೆಲ್ಲ ಮಾಡ್ತಾರೆ ಈ ಥರ ಸೊಪ್ಪುದು ಅದೆಲ್ಲ. ಸಾಂಬಾರು ಮತ್ತು ಕಾಳ್ದೆಲ್ಲ ಅವರೇ ಮಾಡಿದರು. ಮುದ್ದೆನೂ ಅಷ್ಟೇ ಅವರೇ ಮಾಡಿಬಿಟ್ರು ಅವತ್ತು. ಅವನಂತೂ ಕೈಯೇ ಬಿಟ್ಟಿಲ್ಲ, ತುಂಬ ಹಠ ಮಾಡ್ತಾಯಿದ್ದ. ನನಗಂತೂ ಏನು ಕೆಲಸ ಮಾಡೋಕ್ಕೂ ಬಿಡಲಿಲ್ಲ. ಯಾಕಂದರೆ ಸಂಜೆ ಆಗ್ತಿದ್ದಂಗೆ ಜಾಸ್ತಿ ಕೆಮ್ಮು ಜಾಸ್ತಿ ಆಗಿಬಿಡ್ತು. ಸೊ ಅದಕ್ಕೋಸ್ಕರ ಅವ್ನು ನನಗೇನು ಮಾಡೋಕ್ಕೆ ಬಿಡಲಿಲ್ಲ. ಅದಕ್ಕೆ ನಮ್ಮ ಅತ್ತೆನೇ ಅವತ್ತು ಅಡುಗೆ ಮಾಡಿದ್ರು. ಮಕ್ಳಿಗೂ ಅಷ್ಟೇ ಸೋಮವಾರದಿಂದ ಟೆಸ್ಟ್ ಇದೆ ಒಂದು ವಾರ ಫುಲ್ಲು. ಸೊ ಅದಕ್ಕೋಸ್ಕರ ಮಕ್ಳಿಗೂ ಹೇಳ್ಕೊಡ್ತಾ ಇದ್ದೀನಿ. ಟ್ಯೂಷನ್ಗೂ ಹೋಗ್ಬಿಟ್ಟು ಬರ್ತಾರೆ. ಟ್ಯೂಷನಿಂದ ಹೋಗಿ ಬಂದಮೇಲೂ ನಾನು ಹೇಳ್ಕೊಡ್ತೀನಿ. ಎಷ್ಟು ಹೇಳ್ಕೊಟ್ರು ಸಾಲಲ್ಲ ಅವರಿಬ್ರಿಗೂ. ಯಾಕಂದರೆ ಒಬ್ಬರೇ ಅಂದರೆ ಹೇಳ್ಕೊಟ್ಬಿಡ್ಬೋದು, ಇಬ್ರಿಗೂ ಒಟ್ಟಿಗೆ ಟೆಸ್ಟ್ ಇರೋದ್ರಿಂದ ಇಬ್ರಿಗೂ ಒಟ್ಟಿಗೆ ಹೇಳ್ಕೊಡ್ಬೇಕು.
ಪಾಪು ಬೇರೆ ಪಕ್ಕದಲ್ಲೇ ಆಟ ಆಡಿಸ್ಕೊಂಡು ಹಂಗೆ ಹೇಳ್ಕೊಡ್ತಾ ಇದ್ದೀನಿ. ಧನ್ವಿನೂ ಬಂದಿದ್ಲು ಓದ್ಕೋತೀನಿ ಅಂತ. ಸೊ ಇದೊಂದು ವಾರ ಫುಲ್ಲು ಮಕ್ಕಳಿಗೆ ಓದ್ಕೊಡ್ಬೇಕು. ಟ್ಯೂಷನಲ್ಲೂ ಹೇಳ್ಸ್ಕೊತಾರೆ, ಬಟ್ ಮನೇಲೂ ನಾನು ಹೇಳ್ಕೊಡ್ಬೇಕು. ಆವಾಗಲೇ ಅವರಿಬ್ರಿಗೆ ಇನ್ನೂ ಓದೋಕ್ಕೆ ಈಸಿ ಆಗುತ್ತೆ. ತಲೆ ತಿಂತಾರೆ ಇಬ್ಬರು ಓದಬೇಕಾದ್ರಂತೂ, ಇಬ್ಬರು ಕಿತ್ತಾಡ್ತಾನೆ ಇರ್ತಾರೆ ಯಾವಾಗಲೂ ಅಷ್ಟೇ. ಓದೋಕೆ ಕುತ್ಕೊಂಡ್ರು ಅಷ್ಟೇ ಕಿತ್ತಾಡ್ತಾನೆ ಇರ್ತಾರೆ. ನಾನು ಹಂಗೂ ಹೇಳಿದ್ದೀನಿ ಇಬ್ರಿಗೂ, ಹಿಂಗೆ ಕಿತ್ತಾಡ್ತಾಯಿದ್ರೆ ಇಬ್ಬರನ್ನೂ ಹಾಸ್ಟೆಲ್ಗೆ ಹಾಕ್ಬಿಡ್ತೀನಿ ಅಂತ. ಪಕ್ಕ ಪಾಪುಗೂ ಹಂಗೆ ಹಾಲು ಕೊಟ್ಬಿಟ್ಟು ಪಕ್ಕದಲ್ಲಿ ಅವನಿಗೂ ಇವರಿಬ್ರಿಗೆ ಹೇಳ್ಕೊಡ್ತಾ ಇದ್ದೆ. ಒಂದು ಒಂಬತ್ತು ಗಂಟೆ ತನಕ ಇಬ್ರಿಗೂ ಓದಿಸಾದ್ಮೇಲೆ ಆ ಫಿಶ್ಶು ಮ್ಯಾರಿನೇಟ್ ಮಾಡಿ ಇಟ್ಟಿದ್ನಲ್ವ, ಫಿಶ್ ಮಾಡಿಕೊಡ್ಬೇಕಾಗಿತ್ತು. ಮುಂಚೆನೇ ಕೇಳ್ತಾಯಿದ್ರು, ನಾನು ಓದೆಲ್ಲ ಆದಮೇಲೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಇವಾಗ ನಮ್ಮ ಪಾಪುಗೂ ನೋಡಿ ಹೇಳ್ಕೊಡ್ತಾ ಇದ್ದೀನಿ, ಅವನು ಹೇಳ್ಸ್ಕೊತಾ ಇದ್ದ ಸುಮ್ಮನೆ. ಇಬ್ರಿಗೂ ಪಾಠ ಎಲ್ಲ ಆದಮೇಲೆ ಇವಾಗ ಫಿಶ್ ಮಾಡಬೇಕು. ಫಿಶ್ಗೆ ಮಸಾಲೆ ಎಲ್ಲ ಕಲಿಸ್ಬಿಟ್ಟು ಮಧ್ಯಾಹ್ನನೇ ಮ್ಯಾರಿನೇಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಇವಾಗ ಮಾಡ್ತಾಯಿದ್ದೀನಿ. ನಮ್ಮನೇಲಂತೂ ಚಿಕನ್ ತರೋದನ್ನ ಬಿಟ್ಬಿಟ್ಟಿದ್ದೀವಿ, ಯಾಕಂದರೆ ಚಿಕನ್ ಅಷ್ಟು ಹೆಲ್ತಿಗೆ ಒಳ್ಳೇದಲ್ಲ ಅಂದ್ಬಿಟ್ಟು ಇವಾಗ ಫಿಶ್ನ ನಾವು ರೂಢಿ ಮಾಡ್ಕೊಂಡಿದ್ದೀವಿ. ಮಕ್ಕಳಿಗೆ ಫಿಶ್ ಕೊಡೋದ್ರಿಂದ ತುಂಬ ಒಳ್ಳೆಯದು. ನನ್ನ ಮಕ್ಕಳಂತೂ ಫಿಶ್ ಕಣ್ಣಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಕಣ್ಣು ತಿನ್ನೋದ್ರಿಂದನೂ ಅಷ್ಟೇ ಶಾರ್ಪ್ ಆಗ್ತಾರೆ ಮಕ್ಕಳು. ಸೊ ಅದಕ್ಕೋಸ್ಕರ ನಾವು ಫಿಶೇ ತರ್ತಾಯಿದ್ದೀವಿ. ಚಿಕನ್ನ ನೋಡೋಣ, ಈಗ ಸದ್ಯಕ್ಕಂತೂ ಬೇಡ ಅಂತ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀವಿ ಚಿಕನ್ ತರೋದು. ಸೊ ನಾನು ಏರ್ ಫ್ರೈಯರ್ಗೆ ಹಾಕ್ಬಿಟ್ಟು ಅದು ಫ್ರೈ ಆಗಲಿ ಅಂತ ಬಿಟ್ಬಿಟ್ಟಿದ್ದೀನಿ. ಏರ್ ಫ್ರೈಯರ್ಲಿ ಫಿಶ್ ಎಲ್ಲ ರೆಡಿಯಾಗಿತ್ತು. ಇವಾಗ ಮಕ್ಳಿಗೆ ಹಾಕ್ಕೊಡ್ತಾ ಇದ್ದೀನಿ. ಧನ್ವಿನೂ ಬಂದಿದ್ಲು. ನಮ್ಮ ಮನೇಲಿ ಏನೇ ಮಾಡಿದ್ರು ಧನ್ವಿ ಅಂತೂ ಇರ್ತಾಳೆ, ಬಟ್ ಧನ್ಯ ಅಂತೂ ಬರೋದೇ ಇಲ್ಲ, ಮಿಸ್ ಆಗ್ತಾಳೆ ಅವಳು ಎಲ್ಲದರಲ್ಲೂ. ಧನ್ವಿ ಅಂತೂ ಈ ಥರ ಏನೇ ಒಂದು ರೆಸಿಪಿ ಮಾಡಿದ್ರು ಇರ್ತಾಳೆ. ಸೊ ಅವಳಿಗೂ ಹಾಕ್ಕೊಡ್ತಾ ಇದ್ದೀನಿ. ಮೂರು ಜನಕ್ಕೂ ಒಟ್ಟಿಗೆ ಕೂತ್ಕೊಂಡು ತಿಂತಾರೆ. ಅವಾಗ ಪಾಪುಗೆ ಫಿಶ್ ಎಲ್ಲ ಕೊಡಲ್ಲ, ಸ್ವಲ್ಪ ದೊಡ್ಡವನಾಗಲಿ ಅಂತ. ಯಾಕಂದರೆ ಅದರಲ್ಲಿ ಮುಳ್ಳುಗಳು ಸಣ್ಣದಿರುತ್ತೆ, ಗೊತ್ತಾಗಲ್ಲ, ಅವ್ನಿಗೇನು ತಿನ್ನೋಕೆ ಬರಲ್ವಲ್ಲ. ಸೊ ಸ್ವಲ್ಪ ದೊಡ್ಡವನಾದ್ಮೇಲೆ ಫಿಶ್ ಕೊಡೋಣ ಅಂತ. ಮತ್ತು ಜ್ವರ ಏನಾದರೂ ಇದ್ದಾಗ ಫಿಶ್ಶು ಚಿಕನು ಇದೆಲ್ಲ ಕೊಡಬಾರ್ದು, ಆಯಿಲ್ ಐಟಮು. ಸೊ ಅದಕ್ಕೋಸ್ಕರ ಅವ್ನಿಗೇನು ಕೊಡ್ತಾಯಿಲ್ಲ. ಈಗ ಮಕ್ಳಿಗೂ ಮೂರು ಜನಕ್ಕೂ ಹಾಕೊಂಡು ಕೊಡ್ತಾ ಇದ್ದೀನಿ. ಫಿಶ್ ಎಲ್ಲ ಮಾಡಿ ಮಕ್ಳಿಗೆ ಕೊಟ್ಟು ತಿಂದಿದ್ದಾಯಿತು. ಇವಾಗ ಊಟ ಮಾಡಬೇಕು. ಸೊ ಇವತ್ತು ಅಡುಗೆ ನಾನೇನು ಮಾಡೇ ಇಲ್ಲ, ಇವತ್ತೆಲ್ಲ ನಮ್ಮ ಅತ್ತೆದೇ ಅಡುಗೆ ಆಗಿತ್ತು. ಯಾಕಂದರೆ ಪಾಪುಗೆ ಹುಷಾರಿಲ್ಲ, ಅವನಂತೂ ನಂಗೆ ಮಾಡೋಕ್ಕೂ ಬಿಟ್ಟಿಲ್ಲ ಇವತ್ತು ಅಡುಗೆನ. ಇವತ್ತು ಅವ್ನಿಗೆ ಹುಷಾರೇ ಇಲ್ದಿರೋದ್ರಿಂದ ಏನೂ ಸರಿಗೆ ಮನೆ ಕೆಲಸನೇ ಆಗಿಲ್ಲ. ಅದಕ್ಕೆ ನಮ್ಮ ಅತ್ತೆನೇ ಅಡುಗೆ ಮಾಡಿದರು. ಸಾಂಬಾರು ಏನಿದು ಗಾಣ್ಕೆಂಡು ಸೊಪ್ಪು ಸಾಂಬಾರು ತುಂಬ ಚೆನ್ನಾಗಿತ್ತು. ನಾನು ಗಾಣ್ಕೆಂಡು ಸೊಪ್ಪೆಲ್ಲ ತಿಂತಾನೇ ಇರಲಿಲ್ಲ. ಇತ್ತೀಚೆಗೆ ಇದನ್ನೆಲ್ಲ ರೂಢಿ ಮಾಡ್ಕೊಂಡಿದ್ದೀನಿ. ಬಟ್ ನನಗೆ ಗಾಣ್ಕೆಂಡು ಸೊಪ್ಪು ಹಾಕೆಲ್ಲ ಮಾಡೋಕ್ಕಷ್ಟು ಬರೋದಿಲ್ಲ. ನಮ್ಮ ಅತ್ತೆ ತುಂಬ ಚೆನ್ನಾಗಿ ಮಾಡಿದರು ಸಾಂಬಾರು ಅಷ್ಟೇ, ಪಲ್ಯನೂ ಅಷ್ಟೇ. ಅವರೇ ಮುದ್ದೆನೂ ಸಹ ಮಾಡಿದ್ರು ಇವತ್ತು. ಇವತ್ತೆಲ್ಲ ಏನು ನಂದು ಅಡುಗೆನೇ ಇರಲಿಲ್ಲ. ನಾನು ಊಟ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ಫಿಶ್ ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು ಸಾಂಬಾರು. ಇವತ್ತು ಇವನಿಗೆ ಹುಷಾರಿಲ್ದಿರೋದ್ರಿಂದ ಏನೂ ಸರಿ ಕೆಲಸನೇ ಆಗಿಲ್ಲ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thanks for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.